ಕಚೇರಿಯಲ್ಲಿ
ಬರ್ತಾನೆ ಇಲ್ಲ.
ಪುತ್ತೂರು ತಹಸೀಲ್ದಾರ್ ಕಚೇರಿ ಇದೆ, ಅದನ್ನೇ ತಗೊಂಡು ಹೋಗ್ಬೇಕಾ?
ಕಚೇರಿ ಇದೆ, ಕಚೇರಿ ಇದೆ, ಕಚೇರಿ ಇದೆ.
ತಹಸೀಲ್ದಾರ್
ತಹಸೀಲ್ದಾರ್ ಇಲ್ಲ ಅಂತ ಅದು ಹುಷಾರಿಲ್ಲ ಅಂದ್ರೆ ರಜೆ ಹಾಕ್ಲಿಕ್ಕೆ ಇಲ್ಲ ಮಾರ್ರೆ ನಿಮ್ಮ.
ಅಲ್ಲ, ರಜೆ ಹಾಕ್ಲಿಲ್ಲ ಅಂತ ಹೇಳಿ ಡಿ ಸಿ ಅವರು ಹೇಳ್ತಾ ಇದ್ದಾರೆ.
ಅಲ್ಲ, ರಜೆ ಹಾಕಿದ್ದಾರೆ ರಜೆ ಹಾಕಿದ್ದಾರೆ, ಯಾವ ಮಾಹಿತಿ ಇಲ್ಲ ಅಂತ ಹೇಳಿ.
ನಮ್ಗೆ ಯಾವುದೇ
ಇಲ್ಲ, ತಹಸೀಲ್ದಾರರು ಎರಡು ಮೂರು ದಿವಸ ರಜೆ ಹಾಕಿದ್ದಾರೆ. ನನಗೂ ಕರೆ ಮಾಡಿದ್ರು, ನಾನು ಎರಡು ಮೂರು ದಿವಸ ರಜೆ ಹಾಕಿದ್ದೀನಿ ಸರ್, ಆರೋಗ್ಯ ಸರಿ ಇಲ್ಲ, ಅದರಿಂದ ಬಹುಶಃ ನಾಳೆ ನಾಡಿದ್ರೆ ಸೋಮವಾರದಿಂದ ಅವ್ರು ಬರ್ತಾರೆ. ಬರ್ಲಿಕ್ಕೆ ಒಳ್ಳೆಯವರು ಇದ್ದಾರೆ, ಪಾಪದ ಅಧಿಕಾರಿ ಇದ್ದಾರೆ. ಸ್ವಲ್ಪ ಆ ಕಡೆ ಈ ಕಡೆ ಅವರು ಆರೋಗ್ಯದಲ್ಲಿ ರಿಟೈರ್ಮೆಂಟ್ ಆಗುವ ಸಮಯದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ ಇರ್ತದೆ.
ಅಲ್ಲ, ಈಗ ಲೋಕಾಯುಕ್ತದಿಂದ ಲೋಕಾಯುಕ್ತ ಎರಡು ನೋಟಿಸ್ ಆಗಿದೆ, ಅಲ್ಲಿ ಕೂಡ ಹಾಜರಾಗ್ತಾ ಇಲ್ಲ.
ದಿವಸದಲ್ಲಿ ನಿಮಗೆ ಬರ್ತಾರೆ, ಒಳ್ಳೆ ಸೇವೆಯನ್ನು ಕೊಡ್ತಾರೆ.
ವಿಚಾರಣೆಗೆ
ಇವತ್ತು ಕೂಡ ಹಾಜರಾಗಲಿಲ್ಲ ಲೋಕಾಯುಕ್ತ ಕಚೇರಿ.
ಈಗ ಆಗುದೇ ಸರ್, ಅವರಿಗೆ ಹುಷಾರಿಲ್ಲ ಅಂತಾದ್ರೆ ಅವರು ಲೋಕಾಯುಕ್ತ ದಾಳಿ ಆಗುವವರೆಗೆ ಹುಷಾರಿಲ್ಲ.
ಅದು ಏಕಾಏಕಿ
ಅವರ ಅವರ ಅಂಡರ್ ಆಫೀಸರ್ ಇವರ ಹೆಸರು ಹೇಳಿದ ಮೇಲೆ ಅವರಿಗೆ ಹೇಗೆ ಹುಷಾರಾಗಿ?
ನೋಡಿ, ಈ ಏಜ್ ಆಗುವಾಗ ಬಿ ಪಿ ಶುಗರ್ ಎಲ್ಲ ಇರ್ತದೆ. ಆಘಾತ ಆಗುವಾಗ ಒಮ್ಮೆ ಹುಷಾರಿಲ್ಲದೆ ಆಗ್ತದೆ. ಈಗ ಸ್ಟ್ರೋಕ್ ಆಗುವಾಗ ನಿಮಗೆ ಹೇಳಿ ಸ್ಟ್ರೋಕ್ ಆಗ್ತದೆ, ಅಟ್ಟ ಅಂತ ಆಗ್ಬಿಡುದು, ಹುಷಾರಿದ್ರೆ ಆಗುದು. ಪಾಪ ಇವರಿಗೂ ಒಮ್ಮೆ ಆಘಾತ ಆಗುವಾಗ ಸ್ವಲ್ಪ ಹುಷಾರಿಲ್ಲದೆ ಆಗಿದೆ.
ಅಲ್ಲ, ಈಗ ನಿನ್ನೆ ನಿನ್ನೆ ವಿಚಾರಣೆ ಇತ್ತು ಸರ್.
ಬರ್ತಾರೆ ನಿಮಗೆ ಸ್ವಲ್ಪ.
ನಿನ್ನೆ, ಆ, mangalore ನ್ಯಾಯಾಲಯದಲ್ಲಿ ವಿಚಾರಣೆ ಇತ್ತು, ಅಲ್ಲಿಗೆ ಕೂಡ ಅವರು ಹೋಗ್ಲಿಲ್ಲ. ನಿನ್ನೆ ವಿಚಾರಣೆಯಲ್ಲಿ ಅವರಿಗೆ ಬೇಲ್ ಕೂಡ ರಿಜೆಕ್ಟ್ ಆಗಿದೆ.
ಅದು ಸೋಮವಾರ
ಡಿ ಸಿಗೆ ಕೂಡ ರಜೆಯ ಬಗ್ಗೆ ಮಾಹಿತಿ ನೀಡಿಲ್ಲ.
ಡಿ ಸಿ ಡಿ ಸಿ ಅವರಿಗೆ ಕೇಳುವಾಗ ರಜೆ ಅಪ್ಲೈ ಮಾಡಿಲ್ಲ ಅಂತ.
ಈಗ ತಹಸೀಲ್ದಾರ್ ಇವರು ಎ ಸಿ ಅವರು ನಿಮಗೇನು ಗೊತ್ತಿಲ್ಲ.
ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಮತ್ತೆ ನನಗೆ ಕರೆ ಮಾಡಿ ಸರ್, ನನಗೆ ನಾನು ಮೊನ್ನೆ ಕರೆ ಮಾಡಿದ್ದೆ, ಅದಕ್ಕೆ ಎರಡು ದಿವಸ ಹುಷಾರಿಲ್ಲ ಸರ್, ನಾನು ಸೋಮವಾರದಿಂದ ಬರ್ತೀನಿ ಅಂತ ಹೇಳಿದೆ. ಇವತ್ತು ರಜೆ ಇದೆ, ಸರ್ಕಾರಿ ರಜೆ.
ಅಲ್ಲ, ಅವರ ಮೇಲೆ ಎಫ್ I R ಆಗಿದೆ ಸರ್.
ಎಫ್ I R ಆಗಿದೆ ಆಗಿದೆ
F I R ಆಗಲಿಲ್ಲ, ಕನ್ಸೆಂಟ್
ಆಗಿದೆ, ಲೋಕಾಯುಕ್ತರ ಎಫ್ I R
ಆಗಿದೆ ಸರ್. ಲೋಕಾಯುಕ್ತ ಅಧಿಕಾರಿಗಳೇ
ಇಲ್ಲ
ಆಗಿದೆ,
ಪ್ರೆಸ್ ರಿಲೀಸ್ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ ನಾನು ಲೋಕಾಯುಕ್ತ ಅಧಿಕಾರಿಗಳ ಹತ್ರ ಕೇಳಿದ್ದೀನಿ. ಅವ್ರು ಏನು ಲೋಕಾಯುಕ್ತ ಅವರು ಅವರನ್ನು ಒಬ್ಬರನ್ನು ದಸ್ತಗಿರಿ ಮಾಡಿದ್ದಾರೆ, ಅವರು ಇವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಇವರು ಸ್ಟೇಟ್ಮೆಂಟ್ ಕೊಟ್ಟರೆ ಆಯ್ತು. ಇದರಲ್ಲಿ ಇವರನ್ನು ದಸ್ತಗಿರಿ ಎಫ್ I R ಅಲ್ಲಿ ಇವರು ಪಾರ್ಟಿ ಅಲ್ಲ. ಈಗ ಒಬ್ಬ ಮಾಡ ಬರ್ತಾ ಬರೀತಾ ಬರೀತಾ ಬರೋ ಒಂದಷ್ಟು ಜನರ ಹೆಸರು ಬರ್ತಾರೆ, ತಹಸೀಲ್ದಾರ್ ಬರ್ದಿದ್ದಾನೆ ಅಂತ ಹೇಳ್ತಾರೆ.
ಅಲ್ಲ, ಅದರಲ್ಲಿ
ಇವರು ಸ್ಟೇಟ್ಮೆಂಟ್ ಕೊಟ್ರೆ ಇವರು ಕ್ಲಿಯರ್ ಆಗ್ತದೆ. ಅವ್ರು ಯಾರೋ ತಪ್ಪಿತಸ್ಥ ಇವರೆಲ್ಲ ಹೆಸರು ಹೇಳಿದ್ದಾರೆ, ಅದರಲ್ಲಿ ಏನು ಇವರು ಎಫ್ I R ಅಲ್ಲಿ ಪಾರ್ಟಿ ಅಲ್ಲ, ಇವರ ಹೆಸರು ಅದರಲ್ಲಿ ಬಂದಿದೆ ಅಂತ
ಸರ್, ಪುತ್ತೂರು ಆ, ತಹಸೀಲ್ದಾರ್ ಪುತ್ತೂರು ತಾಲೂಕು ಅವರ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ ಅಂತ ಪ್ರೆಸ್ ನೋಟ್ ಅನ್ನು ಕೊಟ್ಟಿದ್ದಾರೆ ಲೋಕಾಯುಕ್ತದವರು ಕೊಟ್ಟಿರೋದು.
ದಾಖಲಾಗಿದೆ ಅಲ್ಲ, ನೋಟಿಸ್ ಆಗಿದೆ ಅವರು.
ದಾಖಲಾಗಿದೆ ಅಂತ ಕೊಟ್ಟಿದ್ದಾರೆ ಪ್ರೆಸ್ ರಿಲೀಸ್ ಅನ್ನ ಅಧಿಕೃತ ಲೋಕಾಯುಕ್ತದ ಪ್ರೆಸ್
ಓಕೆ,
ದಾಖಲಾಗಿದೆ ಸರ್.
ಮೀಟ್
ಮತ್ತೆ ಅವರಿಗೆ ಅವರಿಗೆ
ನಾನು
ದಾಖಲಾಗಿದೆ ಅಂತ ಕೊಟ್ಟಿದ್ದಾರೆ.
ನೋಟಿಸ್ ಹೋಗಿದೆ ಎನ್ಕ್ವೈರಿ ಬರ್ಲಿಕ್ಕೆ.
ನೋಟಿಸ್ ಹೋಗಿದೆ, ನೋಟಿಸ್
ಅವರಿಗೆ ಎರಡು ಬಾರಿ ನೋಟಿಸ್ ಹೋಗಿದೆ.
ಅವರು ಒಂದು ಎನ್ಕ್ವೈರಿ ಬರಲಿಲ್ಲ, ಇನ್ನೊಂದು ನೋಟಿಸ್ ಹೊರಡಿಸಿದ್ದಾರೆ. ಅದಕ್ಕೂ ಕೋರ್ಟ್ ಅಲ್ಲಿ ಈಗ ಕೋರ್ಟಿಗೆ.
ಈಗ ಅವರ ನಾಪತ್ತೆ ಆಗಿರೋದು ಬಂದು ಈ ಇದು ಅದಕ್ಕೆ ಸಾಮ್ಯತೆ ಕಾಣ್ತಾ ಇದೆಯಲ್ಲ, ಅವರು ಭ್ರಷ್ಟ ಅಧಿಕಾರಿ ಅಂತ ಹೇಳೋದು ಸಾಮ್ಯತೆ ಕಾಣ್ತಾ ಇದೆಯಲ್ಲ.
ಅಲ್ಲ ನೋಡಿ, ಅದರ ಬಗ್ಗೆ ನಾನು ಅವರ ನನಗೆ ಗೊತ್ತಿದ್ದಾಗೆ ತಹಸೀಲ್ದಾರರ ಬಗ್ಗೆ ಯಾವುದೇ ಕಂಪ್ಲೇಂಟ್ಗಳು ಬಂದಿಲ್ಲ. ನಮಗೂ ಈಗ ಅಲ್ಲಿ ಭ್ರಷ್ಟರು ಇಲ್ಲ ಅಂತಲ್ಲ ನಾನು ಹೇಳೋದು. ಇಲ್ಲಿ ಲಂಚಕೋರರು ನಮ್ಮಲ್ಲಿ ಇದ್ದಾರೆ, ಅದನ್ನು ನಿಲ್ಲಿಸ್ಲಿಕ್ಕೆ ಬಹುಶಃ ಭಗವಂತನು ಮೇಲ್ಗಡೆ ಬಂದರು ನಿಲ್ಲಿಸ್ಲಿಕ್ಕೆ ಆಗ್ತದೆ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೇವೆ. ಯಾರು ಭ್ರಷ್ಟರು ಇದ್ದಾರೆ, ನಾವು ನಾವೇ ಅವರನ್ನು ಇನ್ನು ಮುಂದೆ ಇದ್ದವರಿಗೆ ನಾನು ಎಚ್ಚರಿಕೆ ಕೊಡುದು ನಿಮ್ಮ ಮುಖಾಂತರ. ನಾವೇ ಇರಿಸ್ತೀವಿ ಅವರನ್ನು. ಅವ್ರು ಲೋಕಾಯುಕ್ತ ಬರ್ಬೇಕು, ಲೋಕಾಯುಕ್ತಕ್ಕೆ ಹೇಳಿ ನಾವೇ ಇರಿಸ್ತೀವಿ.
ಇದೆಲ್ಲ ಇವರಿಗೆ ಕರೆಗಂಟೆ, ಯಾರಿಗೆ ಈ ನುಂಗುತ್ತಾರಲ್ಲ ಅವರಿಗೆ ಕರೆಗಂಟೆ. ನಾವು ಹಿಡಿಸ್ತೇವೆ. ಈಗ ನಾವು ತಹಸೀಲ್ದಾರರ ಬಗ್ಗೆ ನಮ್ಗೆ ಏನು ಕಂಪ್ಲೇಂಟ್ ಇರಲಿಲ್ಲ. ಈ ಮನುಷ್ಯನ ಮೇಲೆ ಕಂಪ್ಲೇಂಟ್ ಭಾರಿ ಇತ್ತು, ಭಾರಿ ಸತಾಯಿಸ್ತಾನೆ ಅಂತ ಇತ್ತು, ಭಾರಿ ವಸೂಲು ಮಾಡ್ತಾನೆ ಅಂತ ಹೇಳುದು. ನಾವು ಹೇಳಿದಾಗಿದೆ ಒಮ್ಮೆ ಎರಡು ಸಲ. ಇನ್ನು ಬುದ್ಧಿ ಇದರಲ್ಲೇ ಕಲಿಸ್ಬೇಕು ಎಲ್ಲ ವಿಚಾರಗಳು. ಅದರಿಂದ ಇವರಿಗೆ ಆಗಿದೆ, ನಮಗೆ ಅದರಲ್ಲಿ ಏನು ತೊಂದರೆ ಇಲ್ಲ. ಇನ್ನು ಯಾರಾದ್ರೂ ಈ ತರ ನುಂಗುವವರಿದ್ರೆ ಇವರಿಗೂ ಆಗ್ತದೆ, ಅದರಲ್ಲಿ ಏನು ಡೌಟ್ ಬೇಡ. ನೆಕ್ಸ್ಟ್ ನಮಗೇನು ಅದರಲ್ಲಿ ತೊಂದರೆ ಆಗ್ತದೆ ಏನಿಲ್ಲ, ನಾವೇ ಹಿಡಿಸ್ತೇವೆ ಅಂತ ನಾನು ನಿಮ್ಮ ಹತ್ರ ಹೇಳುದು.
ಅಲ್ಲ, ಯಾರು ತಾವೇ ತಾವೇ ಹೇಳಿದಂತ ತಾವೇ ಎಸಿಗೆ ಹೇಳಿದಂತ ಒಬ್ಬ ಅಧಿಕಾರಿ ಇನ್ನೂ ಕೂಡ ಅದೇ ಸ್ಥಾನದಲ್ಲಿದ್ದಾನೆ. ಅವನನ್ನು ಎಲ್ಲಿ ವರ್ಗಾವಣೆ ಮಾಡಿಲ್ಲ ಅಂತ ತಹಸೀಲ್ದಾರ್ ಇದು ಎ ಸಿ ಅವರು ಎರಡು ಬಾರಿ ನೋಟಿಸ್ ಕೊಟ್ಟರು ಕೂಡ ಆ ವ್ಯಕ್ತಿ ಅಲ್ಲಿಂದ ಕದಲ್ತಾ ಇಲ್ಲ.
ನೋಡಿ, ಈಗ ಪಿ ಡಿ ಒ ಅವರಿಗೆ ಕೌನ್ಸಿಲಿಂಗ್, ವಿ ಎ ಅವರಿಗೆ ಏಳು ಪರ್ಸೆಂಟ್ ಮಾತ್ರ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅಧಿಕಾರ ಇರುವಂತ ವರ್ಷಕ್ಕೊಮ್ಮೆ. ಈ ಕಂದಾಯ ಇಲಾಖೆಯಲ್ಲಿ ಸೆವೆನ್ ಪರ್ಸೆಂಟ್ ಮಾತ್ರ ನಾವು ಕಂದಾಯ ಮಿನಿಸ್ಟರ್ ಟ್ರಾನ್ಸ್ಫರ್ಗಳನ್ನು ಮಾಡಬಹುದು. ಏಳು ಪರ್ಸೆಂಟಿಗೆ ಜಾಸ್ತಿ ಹೋದರೆ ಮುಖ್ಯಮಂತ್ರಿಗಳಿಗೆ ಹೋಗ್ಬೇಕು. ಮತ್ತೆ ಅಲ್ಲಲ್ಲಿ ವಿ ಎಗಳ ಸಂಖ್ಯೆ ಭಾರಿ ಕಡಿಮೆ ಇತ್ತು, ಈಗ ವಿ ಎಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿದೆ. ಅಂತ ಅಧಿಕಾರ ಇದೆ, ಇಂಟರ್ನಲ್ ಟ್ರಾನ್ಸ್ಫರ್ ಮಾಡಲಿಕ್ಕೆ ನಮಗೆ ಅಧಿಕಾರ ಇದೆ, ಅಂದ್ರೆ ತಹಸೀಲ್ದಾರಿಗೆ I S ಗೆ ಅವಕಾಶ ಇದೆ ಅಂತ ಕಂಪ್ಲೇಂಟ್ ಬಂದ್ರೆ ಈಗ ಎಲ್ಲ ರೀಶಫಲ್ ಮಾಡ್ತೀವಿ. ಈಗ ಆಲ್ರೆಡಿ ಸೆವೆನ್ ಪರ್ಸೆಂಟ್ ಅಲ್ಲಿ ಕೆಲವರು ಬಂದಿದ್ದಾರೆ, ಕೆಲವರು ಸುಳ್ಯದಿಂದ ಬಂದಿದ್ದಾರೆ, ಕೆಲವು ಬೆಳ್ತಂಗಡಿಯಿಂದ ಬಂದಿದ್ದಾರೆ, ಅವರೆಲ್ಲ ಹೊಸಬರು ಬಂದಿದ್ದಾರೆ. ಅವರನ್ನೆಲ್ಲ ಒಂದು ಹತ್ತು ಹದಿನೈದು ದಿವಸವರೆಗೆ ಎಲ್ಲ ಬೇರೆ ಬೇರೆ ಜಾಗ, ಹೊಸ ಹೊಸ ಜಾಗದಲ್ಲಿ ಕೂರಿಸಿ ಸನ್ಮಾನ ಮಾಡ್ತೀವಿ.
ಈ ಈಶ್ವರ ಮಂಗಿಲದ ಒಂದು ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಒಬ್ಬ ವೈಯಕ್ತಿಕ ವ್ಯಕ್ತಿ ಸ್ಕ್ಯಾನರ್ ಅನ್ನು ಹಾಕೊಂಡು ಸೇವಾ ಹಣವನ್ನು ರಸೀದಿ ಕೂಡ ಇಲ್ಲದೆ ಸಂಗ್ರಹ ಮಾಡ್ತಾ ಇದ್ದಾನೆ ಅಂತ ಆರೋಪ.
ಅದು ನನ್ನ ಗಮನಕ್ಕೆ ಬಂದಿದೆ. ಈಶ್ವರ ಮಂಗಿಲದಲ್ಲಿ ಆ ದೇವಸ್ಥಾನದಲ್ಲಿ ಒಬ್ಬರು ಪೂಜೆ ಮಾಡುವಂತ ಅರ್ಚಕರು ಅವರ ಒಂದು ಸ್ಕ್ಯಾನಿಂಗ್ ಅನ್ನು ಅಲ್ಲಿ ಇಟ್ಟುಕೊಂಡು ಅದರಿಂದ ಅವರು ದುಡ್ಡು ತಗೊಂಡಿದ್ದಾರೆ ಅಂತ ಆರೋಪ ಇತ್ತು. ಆ ಇದರಲ್ಲಿ ಅವರಿಗೆ ಒಂದು ಸಾವಿರ ರೂಪಾಯಿ ಬಂದಿದೆ. ಅವರ ಹತ್ರ ವಿಚಾರ ಮಾಡುವಾಗ ಅವ್ರು ಹೇಳ್ತಾರೆ, ನನಗೆ ಆರು ಸಾವಿರ ರೂಪಾಯಿ ಸಂಬಳ ಕೊಡೋದು, ನನಗೆ ಏನಾದ್ರು ಸಾರ್ಥಕ ಆಗ್ತಾ ಇರಲಿಲ್ಲ, ಅದಕ್ಕಾಗಿ ನಾನು ಕೆಲವರು ಯಾರಿಗೆ ನನಗೆ ದುಡ್ಡು ಕೊಡುವ ಹತ್ರ ಅದರಲ್ಲಿ ನಾನು ಇಟ್ಟಿದ್ದೆ. ಅದರಲ್ಲಿ ಟೋಟಲ್ ನಾವು ಬಂದದ್ದು ಅದರಲ್ಲಿ ವಿ ಎ ಮಾಡಲಿಲ್ಲ. ಅಲ್ಲಿ ಮಾಡಿರುವಂತದ್ದು ಒಬ್ಬರು ಅರ್ಚಕರು, ಅವರಿಗೆ ಒಂದು ಸಾವಿರ ರೂಪಾಯಿ ಮಾತ್ರ ಅದರಲ್ಲಿ ಬಂದಿರುವಂತದ್ದು ಇದನ್ನು ನಮ್ಮ ಗಮನಕ್ಕೆ ಬಂದಿದೆ. ಆದ್ರೆ ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಆಗಿರುವಂತದ್ದು ವಿ ಎ ಆಗಿರುವಂತದ್ದು, ಅವರು ಅದನ್ನು ಗಮನ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಇವರು ಒಂದು ಗೋಡೆಯಲ್ಲಿ ಹಾಕಿದ್ದಾರೆ.
ಹಾಗಲ್ಲ, ಈ ಆಡಳಿತ ಆ, ಅಲ್ಲಿ ದೇವಸ್ಥಾನಕ್ಕೆ ಸುಮಾರು ಸಮಯದಿಂದ ಭೇಟಿ ಕೊಟ್ಟಿಲ್ಲ, ಅವ್ರು ಯಾಕೆ ಕೊಡ್ತಾ ಇರಲಿಲ್ಲ?
ಅದು ದೇವಸ್ಥಾನದ ನೋಡಿ ವಿ ಎಗಳು
ಅಲ್ಲಿ ರಸೀದಿ ಹಾಕುವ ಸಂಖ್ಯೆಗಳ ಬಗ್ಗೆ ಕೂಡ ಸರಿಯಾಗಿ ಮಾಹಿತಿ ಇಲ್ಲ ಅವರಿಗೆ.
ಕೆಲವು ಈ ಸಿ ಗ್ರೇಡ್ ದೇವಸ್ಥಾನಕ್ಕೆ ಹಾಗೆ ಅವರು ಏನೋ ವಿ ಎಗಳವರಿಗೆ ಜಾಸ್ತಿ ಇನ್ವಾಲ್ವ್ಮೆಂಟ್ ಆಗುದಿಲ್ಲ. ನಮ್ಮ ಅವರಲ್ಲಿ ಕೋರ್ಟ್ ಅಲ್ಲಿ ಇರ್ತಾರೆ, ಎರಡು ಪಾರ್ಟಿ ಕೋರ್ಟ್ ಅಲ್ಲಿ ಇದೆ ಅಲ್ಲಿ ವಿಚಾರ. ಅದರಿಂದ ಅಡ್ಮಿನಿಸ್ಟ್ರೇಟರ್ ಯಾರೋ ವಿ ಎಗೆ ಕೊಟ್ಟು ಬಿಟ್ಟಿದ್ದಾರೆ, ಅವರಿಗೆ ಇರುವಂತ ಕೆಲಸಗಳೇ ಜಾಸ್ತಿ ಇದೆ. ಮತ್ತೆ ಅಲ್ಲಿ ಲೋಕಲ್ ಅವರು ಅದನ್ನು ಉತ್ಸವ ಸಮಿತಿ ಅಂತ ಮಾಡ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಜಾಸ್ತಿ ಅವರು ಇನ್ವಾಲ್ವ್ ಆಗ್ಲಿಲ್ಲ. ಅಲ್ಲಿ ಏನು ವಿ ಎದ್ದು ತೊಂದರೆಗಳು ನಮ್ಗೇನು ಕಂಡು ಬಂದಿಲ್ಲ, ಅವ್ರು ಹೋಗಿ ಅಡ್ಮಿನಿಸ್ಟ್ರೇಷನ್ ಮಾಡ್ಲಿಲ್ಲ ಅಂತ ಮಾತ್ರ. ಇವರೊಂದು ಹಾಕಿರುವಂತದ್ದು
ಅಲ್ಲ, ಈ ಸ್ಕ್ಯಾನರ್ಗೆ ಬೇರೆ ಮೂಲದಿಂದ ಕೂಡ ಹಣ ಬಂದಿದೆ, ಅದು ದೇವಸ್ಥಾನಕ್ಕೆ ಬಂದದ್ದಾಗಿರ್ಲಿಕ್ಕಿಲ್ವಾ? ಆ ಬಗ್ಗೆ ಏನಾದ್ರು ತನಿಖೆ
ನಾವು ಈಗ ಅವರ ಸ್ಕ್ಯಾನರ್ ಮತ್ತೆ ಅಕೌಂಟ್ ಚೆಕ್ ಮಾಡುವಾಗ ಒಂದು ಸಾವಿರ ರೂಪಾಯಿ ಮಾತ್ರ ಬಂದಿರುವಂತದ್ದು ಕಂಡಿರುವುದು. ಆ ತರ ಇದ್ರೆ
ಹಾಗಲ್ಲ, ಅದನ್ನ ಈಗ ಆಡಳಿತಾಧಿಕಾರಿಯನ್ನ ವೆರಿಫೈ ಮಾಡಿದ್ದಾರೆ. ಅದು ಆಕ್ಚುಲಿ ಅವರ ಅಂಗಡಿಯ ಸ್ಕ್ಯಾನರ್ ಅಂತ ಅವರು ಹೇಳ್ತಾರೆ.
ಹಾ ಇಲ್ಲ, ನಾವು ಈಗ ಫಸ್ಟ್ ಇನ್ಫಾರ್ಮೇಶನ್ ನಮಗೆ ಬಂದಿರುವಂತದ್ದು ಒಂದು ಸಾವಿರ ರೂಪಾಯಿ ಮಾತ್ರ ಅರ್ಚಕರು ಮಾಡಿ
ಆ ಅಂಗಡಿಗೆ ಅಂಗಡಿಗೆ ಹಣ ಬಂದಿಲ್ವಾ? ಅಲ್ಲ, ಅವರು ಅವರು ಹೇಳ್ತಾರೆ, ಬಟ್ ಖಾತೆಯನ್ನ ಯಾರು ಕೂಡ ವೆರಿಫೈ ಮಾಡಲಿಲ್ಲ ಅಂತ ಹೇಳ್ತಾರೆ.
ನಾವು ನೋಡಿದೆವು, ನೋಡಿ ಇಲಾಖೆಯಿಂದ ನೋಡಿದೆವು ನೋಡಿದೆವು.
ಫೋರ್ಜರಿ ಪ್ರಕರಣ ಆಗಿದೆ.
ಹಾ,
ಅದರ ಬಗ್ಗೆ ತನಿಖೆಯೂ ಆಗಿಲ್ಲ, ಎಂತದೂ ಆಗಿಲ್ಲ. ಏನು ಈಗ ಇನ್ನು ಮುಂದಕ್ಕೂ ಆ ಥರ ಪ್ರಕರಣಗಳು ಮರುಕಳಿಸುವುದು.
ಫೋರ್ಜರಿ ಪ್ರಕರಣಗಳು ತನಿಖೆ ಅಧಿಕಾರಿ ನಮ್ದು ನಮ್ಮ ಅಧ್ಯಕ್ಷರದ್ದು ಭಾರತೀಯರದ್ದು ಫೋರ್ಜರಿ ಆಗಲಿಲ್ಲ. ಫೋರ್ಜರಿ ಆಗಿರುವಂತದ್ದು ಅಧಿಕಾರಿ ಒಬ್ಬರದ್ದು ಆಗಿದೆ ಅಂತ ಅವ್ರು ಕೂಡಲೇ ಅದನ್ನು ಫೋರ್ಜರಿ ಅಂತ ಗೊತ್ತಾಯಿತು, ಆಗ್ಬಾರ್ದಿತ್ತು, ಫೋರ್ಜರಿ ಅಂತ ಗೊತ್ತಾಗಿದೆ, ಹಾ ಗೊತ್ತಾಗಿದೆ.
ಅದು ನಾಲ್ಕು ತಿಂಗಳು ಕಳೆದ ಮೇಲೆ
ಅವರು ಅದನ್ನು ಕ್ಯಾನ್ಸಲ್ ಮಾಡಿದರು. ಅವರ ಹತ್ರ ಬೇಕಿದ್ರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವಿ,
ಅಲ್ಲ, ಇಂಥದ್ದು ತುಂಬಾ ಆಗಿರ್ ಆಗಿರ್ಬೋದಲ್ಲ
ಈಗ ಅವರು
ಅದನ್ನೆಲ್ಲ
ಆಗಿರ್ಬೋದಲ್ವಾ?
ಕ್ಯಾನ್ಸಲ್ ಮಾಡಿ ಇಲ್ಲ ಸರ್, ಈಗ
ವೆರಿಫಿಕೇಶನ್ ಮಾಡ್ತೇವೆ.
ಅದು ಕಂಪ್ಲೇಂಟ್ ಕೊಟ್ಟರೆ ಇಂಥದ್ದೊಂದು ಜಾಲ ಇರ್ಬೋದಾ?
ಕಂಪ್ಲೇಂಟ್ ಕೊಡದೇ ಇರೋದು ಯಾಕೆ?
ಕಂಪ್ಲೇಂಟ್ ಕೊಟ್ಟಿದ್ದಾರೆ, ರಿಜಿಸ್ಟರ್ ಆಗಲಿಲ್ಲ ಅಷ್ಟೇ.
ಅದೇ ಯಾಕೆ ಒಂದು ಅಧಿಕಾರಿ ಕೊಟ್ಟ ಕಂಪ್ಲೇಂಟ್ ರಿಜಿಸ್ಟರ್ ಆಗುದಿಲ್ಲ ಅಂತ ಹೇಳಿದ್ರೆ ಹೇಗೆ?
ಅಲ್ಲ, ಕಂಪ್ಲೇಂಟ್ ಕೊಟ್ಟರೆ ಅದು ಅವರಿಗೆ ಬಿಟ್ಟರೆ, ನಾವು ನೀವು ಅದನ್ನು ಕಂಪ್ಲೇಂಟ್ ಮಾಡಿ ಈಗ ನೋಡಿ ಅಧ್ಯಕ್ಷರದ್ದು ಬಾಕಿದಾದ್ರೆ ಈಗ ಅದನ್ನು ಕೂಡ ಕಡತವನ್ನು ತರ್ಲಿಕ್ಕೆ ಹೇಳಿದ್ವಿ, ನಾವು ಕೂಡಲೇ ಅದನ್ನು ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳಿದ್ದಾರೆ.
ಹಾಗಲ್ಲ,
ಫೋರ್ಜರಿ ಆಗ್ಬಾರ್ದಿತ್ತು, ಆದ್ರೆ ಆಗಿದೆ. ಅದರ ಬಗ್ಗೆ ಅಧಿಕಾರಿಗಳು ಕಂಪ್ಲೇಂಟ್ ಕೊಟ್ಟರೆ ಇಲ್ಲಾಂದ್ರೆ ಅವರ ಮೇಲೆ ಕ್ರಮವನ್ನು ತಗೊಳ್ತಾರೆ.
ಸರ್ಕಾರಿ ಕಡತವೇ ಒಂದು ಅಕ್ರಮ ಆಗಿ ಫೋರ್ಜರಿ ಆಗ್ತದೆ ಅಂತ ಹೇಳಿದ್ರೆ ಅದರ ಬಗ್ಗೆ ಒಬ್ಬ ವ್ಯಕ್ತಿಗೆ ಕೂಡ ದೂರು ದಾಖಲು ಮಾಡ್ಲಿಕ್ಕೆ ಅವಕಾಶ ಇದೆ. ಅಂತಂದ್ರೆ ಅಧ್ಯಕ್ಷರು ಮಾಡ್ಲಿಲ್ಲ, ನೀವು ಕೂಡ ಹೇಳಲಿಲ್ಲ, ಅಲ್ಲಿಯ ಪಿ ಡಿ ಒ ಕೂಡ ಮಾಡ್ಲಿಲ್ಲ, ಅಧಿಕಾರಿ ಕೂಡ ಮಾಡ್ಲಿಲ್ಲ. ಎಷ್ಟು ಸರಿ? ಪ್ರತಿಯೊಬ್ಬ ಈಗ ದಾಖಲೆಗೆ ಸಂಬಂಧಪಟ್ಟ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಪ್ರಕರಣ ದಾಖಲು ಮಾಡ್ಲಿಕ್ಕೆ ಅವಕಾಶ ಇದೆ.
ಹೌದು, ಅದಕ್ಕೆ ಸಂಬಂಧಪಟ್ಟವರು ಕಂಪ್ಲೇಂಟ್ ಕೊಡಬೇಕು.
ನಾವು ಈಗ ಅದರಲ್ಲಿ ಅಧ್ಯಕ್ಷರು ಮತ್ತು ಕೂಡದಲ್ಲಿ ಕೂಡದಲ್ಲಿ
ನಾವು ಕಂಪ್ಲೇಂಟ್ ಕೊಡಬೇಕು. ಈಗ ನಾನೇ ನಮ್ಮ ನಮ್ಮ ಇಲಾಖೆಯಲ್ಲಿ ಆದ್ರೆ ನಾವು ಮಾಡಬೇಕು, ಅವರಲ್ಲಿ ಪೂಡದಲ್ಲಾದ್ರೆ ಪೂಡದ ಅಧಿಕಾರಿ ಆದ್ರೆ ಅವ್ರು ಕೊಡಬೇಕು.
ಕೂಡದಲ್ಲಿ ಹಾಗಲ್ಲ, ಕೂಡದಲ್ಲೇ ಒಂದು ಅಕ್ರಮ ನಡೀತದೆ, ಕೂಡದಲ್ಲಿ ಒಂದು ಅಕ್ರಮ ನಡೀತದೆ ಅಂತ ಹೇಳಿದ್ರೆ ಕೂಡ ಅಧ್ಯಕ್ಷರು ಕೂಡ ಜವಾಬ್ದಾರಿ
ಪೂಡದಲ್ಲಿ ಅಕ್ರಮ ಅಕ್ರಮ ಅಂತ ಹೇಳಿದ್ರೆ ಅಲ್ಲಿರುವಂತ ಅಧಿಕಾರಿಯ ಸಹಿನು ಫೋರ್ಜರಿ ಆಗಿರುವಂತದ್ದು. ಅವರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳಿದೀನಿ ನಾನು, ನೀವು ಕಂಪ್ಲೇಂಟ್ ಕೊಡಿ ಅಂತ.
ಅಲ್ಲ, ಅದನ್ನು ಯಾಕೆ ಬಲಾತ್ಕಾರವಾಗಿ ಅವರಲ್ಲಿ ಕೊಡಿಸ್ತಾ ಇಲ್ಲ? ಯಾಕೆ ತನಿಖೆ ಮಾಡಿದ್ರೆ ಅದ್ರಲ್ಲಿ ಯಾರು ಬೇರೆಯವರ ಹೊರಗಡೆ ಬರ್ತಾರೆ ಅಂತ ಹೇಳಿ ಏನಾದ್ರು ಇದೆಯಾ? ಏನದು
ನಮಗೆ ಗೊತ್ತಿದ್ದಾಗೆ ಹಾಗೆ ಇಲ್ಲ.
ಹಾಗಲ್ಲ ಸರ್, ಈಗ ಒಬ್ಬ ಕಾರ್ಯದರ್ಶಿ ಸೈನನ್ನೇ ಪೂಜೆ ಮಾಡುವ ಉದ್ದೇಶ ಇಲ್ಲ.
ಈಗ ಇನ್ನೊಂದು ಕಡೆಯಲ್ಲಿ ಹೇಳ್ತಾರೆ ಸೀಲು ಸರಿ, ಸೀಲು ಸರಿ ಇದೆ, ಲೆಟರ್ ಹೆಡ್ ಸರಿ ಇದೆ ಅಂತ ಹೇಳ್ತಾರೆ.
ತುಂಬಾ ಸೀರಿಯಸ್ ವಿಷಯ ಅಲ್ವಾ ಸೀರಿಯಸ್ ವಿಷಯ ಅಲ್ವಾ?
ಇನ್ನೊಬ್ರು ಹೇಳ್ತಾರೆ ಲೆಟರ್ ಸರಿ.
ನೋಡಿ, ನಮ್ಮ ಜಾಗದಲ್ಲಿ ಬೇರೆಯವರೆಲ್ಲ ಇಡ್ತಾ ಇದ್ರೆ ಇದನ್ನು ದೊಡ್ಡ ವಿಚಾರಗಳು ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ವಿರೋಧ, ನಮ್ಮ ವಿರೋಧ ಪಕ್ಷದವರ ಒಬ್ಬ ಕೈವಾಡ ಇದೆ, ಇದೆಲ್ಲ ನಮಗೆ ಗೊತ್ತಿದೆ. ಆದರೂ ನಾವು ಅದನ್ನು ಆ ಅಧಿಕಾರಿ ಬೇಕಿದ್ರೆ ಕಂಪ್ಲೇಂಟ್ ಕೊಡಲಿ, ನಮ್ಮ ಹೆಸರಲ್ಲಿ ನಾನು ಕಂಪ್ಲೇಂಟ್ ಕೊಡಕ್ಕಾಗಲ್ಲ, ಇವರ ಹೆಸರಲ್ಲಿ ಇವರು ಕಂಪ್ಲೇಂಟ್ ಕೊಡಕ್ಕಾಗಲ್ಲ. ಅಧಿಕಾರಿ ಅವನ ಸ್ವ ಇಚ್ಛೆಯಿಂದ ಕೊಡಬೇಕು, ಇಲ್ಲಾಂದ್ರೆ ಮೇಲ್ಗಡೆಯಿಂದ ಎನ್ಕ್ವೈರಿ ಹಾಕಿಸ್ಬೇಕು. ನಾವು ಮಾಡಬಹುದು, ಈಗ ಮೇಲ್ಗಡೆಯಿಂದ ಎನ್ಕ್ವೈರಿ ಮಾಡಿಸಿ ಅದನ್ನು ಮಾಡಿ ಅದನ್ನು ದೊಡ್ಡ ರಾಜಕೀಯ ಮಾಡಬಹುದು.
ಎರಡಕ್ಕೂ ಉಸ್ತುವಾರಿ.
ನಾವು ಅಭಿವೃದ್ಧಿ ಬಗ್ಗೆ ಗಮನ ಕೊಡುವುದು, ಇದನ್ನು ರಾಜಕೀಯವಾಗಿ ಪರಿ
ಆದ್ರೆ ಇದೊಂದು ಭ್ರಷ್ಟಾಚಾರ, ಒಂಥರ ಭ್ರಷ್ಟಾಚಾರದ ಹಾಗೆ ಆಗ್ತದೆ.
ಇದು ಒಂದು ಭ್ರಷ್ಟಾಚಾರನೇ. ಆದ್ರೆ ಇದು ದೊಡ್ಡ ಕೇಸು. ನಾವು ಈಗ ಸರ್ಕಾರದಿಂದ ಇದನ್ನು ಎನ್ಕ್ವೈರಿ ಮಾಡಿಸ್ಬೇಕು, ಹಾಗೆ ಮಾಡ್ಬೇಕಿದ್ರೆ.
ಅದರಲ್ಲಿ ಇನ್ನೊಂದು ಫಲಾನುಭವಿ ಸರ್ಕಾರಿ ಅಧಿಕಾರಿ ಎಂಬ
ಸರ್ಕಾರಿ ಅಧಿಕಾರಿ ಇದು ಮಾಡೋದು ಕ್ರಿಮಿನಲ್ ಕೇಸೆ, ಅವನ ಮೇಲೆ ಕ್ರಿಮಿನಲ್ ಕೇಸೇ ಉಂಟು ಮಾಡಬೇಕು. ಅದ್ರ ಬೇರೆ ಬೇರೆ ನಮ್ಮ ವಿರೋಧ ಪಕ್ಷದವರೇ ಅದರಲ್ಲಿ ಇರುವುದು,
ಅಲ್ಲ, ಅವರ ಅಂತ ಸಂದರ್ಭದಲ್ಲಿ
ಅದು ಇನ್ನೂ
ನಮ್ಮ ವಿರೋಧ ಪಕ್ಷದವರು ಇರುವುದು.
ಅವರಲ್ಲಿ
ನಮ್ಮ ಕಡೆಯಿಂದ ಬೇರೆ ಪಕ್ಷದವರು ಇದ್ರೆ ಅವರು ನಾವು ಯಾವಾಗಲೂ ಮಾಡ್ತೇವೆ. ಆದ್ರೆ ನಾವು ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ ನಾನು ಸರ್ಕಾರದಿಂದ ಆದೇಶ ಮಾಡಲಿಲ್ಲ. ಈಗ ಮೀಟಿಂಗ್ ಕರೆದಿದ್ದೀವಿ ಕೂಡಲೇ, ಏನಂತ ಚರ್ಚೆ ಮಾಡಿ ಈಗ ನಾವು ಕಡತ ಇಲಾವಣೆ ಮಾಡುವಂತ ಒಂದು ಯೋಜನೆಯನ್ನು ನಮ್ಮ ಪುತ್ತೂರಲ್ಲಿ ಹಮ್ಮಿಕೊಂಡೆ. ಫಸ್ಟ್ ಕೂಡಲಲ್ಲಿ ಎಷ್ಟೆಷ್ಟು ಕಡತ ಇಲಾವಣೆ ಇದೆ, ಒಂದು ದಿವಸ ಕೂತು ಬರೀ ಕಡತ ಡಿಸ್ಪೋಸ್, ಒಂದು ದಿವಸ ತಾಲೂಕು ಆಫೀಸಲ್ಲಿ ಕೂತು ಕಡತ ಓಲ್ಡ್ ಫೈಲ್ಸ್ ಡಿಸ್ಪೋಸ್ ಮಾಡೋದು. ಹಾಗೆ ಅದಕ್ಕೆ ಒಂದು ಕರೆದು ಅವರ ಹತ್ರ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿ.
ಅಲ್ಲ, ಎಲ್ಲೊಂದು ಕಡೆಯಲ್ಲಿ ಇದು ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಟ್ಟಂಗೆ ಆಗ್ತದೆ ಸರ್. ಈಗ ತಾವು ಮಾತಾಡಿದ್ರೆ ಭ್ರಷ್ಟಾಚಾರದ ವಿರೋಧಿ ಅಂತ ಹೇಳಿ ಮಾಡ್ತೀವಿ. ನೀವು ಆ ಸಂದರ್ಭದಲ್ಲಿ ಇಂಥ ಅಧಿಕಾರಿಗಳಿಗೆ ಬೆಂಬಲ ಕೊಡ್ತಾ ಹೋದ್ರೆ ಅವ್ರು ಮತ್ತಷ್ಟು ಅದನ್ನ ಪ್ರೋತ್ಸಾಹ ಮಾಡ್ಕೊಂಡು ಹೋದಾಗ ಆಗ್ತದೆ.
ಇದು ಅಧಿಕಾರಿಗಳ ತಪ್ಪು ಅಂತ ಹೇಳಲ್ಲ, ಇವರು ಅಧಿಕಾರದ ಇಲ್ಲ ಆಫೀಸಲ್ಲಿ ಇಟ್ಟಂತ ಸೈನ್ ಮಾಡ್ಲಿಕ್ಕೆ ಇದ್ದಂತ ಫೈಲ್ಗಳನ್ನು ತಗೊಂಡು ಹೋಗಿರುವಂತದ್ದು. ಅವನನ್ನು ತೆಗ್ದಿದ್ವಿ, ಅವನನ್ನು ಅವನನ್ನು ತೆಗ್ದಿದ್ವಿ.
ಹಾಗಾದ್ರೆ ಅದು ದೊಡ್ಡ ಕ್ರೈಮ್ ಅಲ್ಲ.
ಈಗ ಇನ್ನೊಂದು ಸರ್,
ಯಾರು ಕೆಲಸ ಯಾರು ಯಾರ ದೇವಳಿಂದ ಹೋಗಿದೆ ಅವನನ್ನು ಕೆಲಸದಿಂದ ತೆಗೆಯುವಂತ ಕೆಲಸ.
ಈಗ ಕಡತ ಸೈನ್ ಮಾಡ್ಬೇಕಿದ್ರೆ ಸರ್,
ಅದಾದ್ರೆ ದುಡ್ಡಿ ದುಡ್ಡಿನ ಮೇಲೆ ಬ್ರಹ್ಮಾಸ್ತ್ರ ಅಂತ ಇದ್ದಾರೆ. ದೊಡ್ಡ ಅಧಿಕಾರಿಯನ್ನು ಬಿಟ್ಟು ಒಂದು ಸಣ್ಣ ಪಿ ಒ ಇಟ್ಕೊಂಡ್ರೆ ತಪ್ಪಲ್ವ ಅದು?
ಅಲ್ಲ, ಅದು ಅವರೇ ಕಂಪ್ಲೇಂಟ್ ಕೊಡಬೇಕು ಅಂತ.
ಹಾಗಲ್ಲ ಸರ್, ಈಗ ಅದಕ್ಕೆ
ನಾವು ಅವರನ್ನು
ಈಗ ಇಲ್ಲಿ ಕಂಪ್ಲೇಂಟ್ ಕೊಟ್ಟದೆ ಪಿ ಒ ತೆಗೆದಿದ್ದಾರಲ್ಲ.
ಅಲ್ಲ, ನಾವು ತೆಗ್ದಿದ್ದಲ್ಲ, ಅವ್ರು ಯಾರು ಈಗ ಒಬ್ಬ ನಿಮ್ಮ ಹತ್ರ ಇದು ಕೊಡಿ ಅಂತ ಇಟ್ಟಿದ್ರೆ ನಿಮ್ಮ ಜವಾಬ್ದಾರಿ ಅದನ್ನು ನೋಡ್ಕೊಳ್ಳುವಂತ. ಅದಕ್ಕೆ ಅಧಿಕಾರಿ ಅಲ್ಲ, ಅಧಿಕಾರಿ ದಿವಸ ಫೈಲ್ ಇಟ್ಕೊಂಡು ಬರ್ತಾನೆ, ಅವ್ರು ತಿಂಗಳಿಗೊಮ್ಮೆ ವಾರಕ್ಕೆ ಬರ್ತಾರೆ. ನೋಡಿ, ಫಸ್ಟ್ ಆಫ್ ಆಲ್ ನಮ್ಗೆ ಇಲ್ಲಿ ಅಧಿಕಾರಿಗಳೇ ಸಿಗುದಿಲ್ಲ. ಆ ನಂತರ ಇವರು ತಿಂಗ್ ವಾರಕ್ಕೊಮ್ಮೆ ಬರ್ತಾರೆ, ಒಬ್ಬರ ಹತ್ರ ಇಟ್ಕೊಂತ ಕೊಟ್ಟಿದ್ದಾರೆ, ಅವರು ಫೈಲ್ ಕೊಟ್ಟದ್ದು ಅವ್ರು ತಪ್ಪಲ್ಲ.
ಹಾಗಲ್ಲ ಸರ್, ಈಗ ಆ ಇದರಲ್ಲಿ ಮಾಡಿದ್ದಾರೆ.
ನನಗೆ ಚಲನ್ ಕಟ್ಟಿದೆಲ್ಲ ಗೊತ್ತಿಲ್ಲ, ಆನ್ಲೈನ್ ಕಟ್ಟಿದ ಕಟ್ಟಿದ ಬಗ್ಗೆ ಗೊತ್ತಿಲ್ಲ. ಬಟ್ ಆ ತರ ಇದ್ರೆ ಖಂಡಿತ ಅಧಿಕಾರಿಯ ಮುಖಾಂತರ ಕಂಪ್ಲೇಂಟ್ ಕೊಡುತ್ತೆ.
ಈಗ ಆಕ್ಚುಲಿ ಅಧಿಕಾರಿ ಅದನ್ನೆಲ್ಲವನ್ನು ಪರಿಶೀಲನೆ.